ನಮಸ್ಕಾರ, welcome to YOYO TV Kannada. ಈ ತಿಂಗಳು ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಕಾಲಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಪುರಾಣದ ನಂಬಿಕೆಗಳ ಪ್ರಕಾರ ಈ ಕಾಲಾಷ್ಟಮಿಯನ್ನು ಭೈರವ ಅಷ್ಟಮಿ ಎಂದು ಕೂಡ ಕರೆಯುವುದುಂಟು. ಏಕೆಂದರೆ ಈ ದಿನವನ್ನು ಭೈರವನಿಗೆ ಸಮರ್ಪಿಸಲಾಗಿದೆ. ಈ ಕಾಲ ಭೈರವನನ್ನು ಭೈರವನಾಥ ಎಂದು ಕೂಡ ಕರೆಯುತ್ತಾರೆ. ಕಾಲ ಭೈರವನನ್ನು ಶಿವನ ಕ್ರೋಧ ರೂಪವೆಂದು ಕೂಡ ಪರಿಗಣಿಸಲಾಗಿದ್ದು, ಶಿವನ ಐದನೇ ಅವತಾರವೆಂದು ಹೇಳುತ್ತಾರೆ. ಅದಕ್ಕಾಗಿಯೇ ಈ ದಿನದಂದು ಭಗವಾನ್ ಶಿವ ಮತ್ತು ಅವನ ರೂಪವಾದ ಕಾಲ ಭೈರವನ ಆಶೀರ್ವಾದವನ್ನು ಪಡೆಯಲು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಕಾಲ ಭೈರವನನ್ನು ಆರಾಧಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು, ಶತ್ರುಗಳು ಮತ್ತು ಎಲ್ಲಾ ಪಾಪಗಳಿಂದ ಪರಿಹಾರ ಸಿಗುತ್ತದೆ. ಅಲ್ಲದೆ ಅಪೇಕ್ಷಿತ ಫಲವನ್ನು ಕೂಡ ಸಹ ಪಡೆಯಲಾಗುತ್ತದೆ. ಒಂದು ಗ್ರಹವು ದುರುದ್ದೇಶಪೂರಿತ ಪರಿಣಾಮಗಳನ್ನು ನೀಡುತ್ತಿದ್ದರೆ ಕಾಲ ಭೈರವನ ಪೂಜೆಯಿಂದ ಕ್ರೂರ ಗ್ರಹಗಳ ಪರಿಣಾಮವನ್ನು ಸಹ ಕೊನೆಗೊಳಿಸುತ್ತಾನೆ ಮತ್ತು ಶುಭ ಫಲಿತಾಂಶಗಳನ್ನು ನೀಡಲು ಪ್ರಾರಂಭಿಸುತ್ತಾನೆ ಶಿವ. ಅವರ ನಂಬಿಕೆಗಳ ಪ್ರಕಾರ ಯಾವುದೇ ರೀತಿಯ ವಾಮಾಚಾರವನ್ನು ಅವರ ಆರಾಧನೆಯಿಂದ ನಿರ್ಮೂಲನೆ ಮಾಡಲಾಗುತ್ತದೆ. ದೆವ್ವಗಳಿಂದ ವಿಮೋಚನೆ ಮತ್ತು ಭಯ ಇತ್ಯಾದಿಗಳನ್ನು ಸಹ ತೆಗೆದುಹಾಕಲಾಗುತ್ತದೆ. ಲಾಲ್ ಕಿತಾಬ್ನಲ್ಲಿ ಕಾಲ ಭೈರವನನ್ನು ಶನಿಯ ಭಗವಂತ ಎಂದು ವರ್ಣಿಸಲಾಗಿದೆ ಮತ್ತು ಅವನನ್ನು ಪೂಜಿಸುವ ಮೂಲಕ ರಾಹು ಮತ್ತು ಕೇತುಗಳ ದುಷ್ಪರಿಣಾಮದಿಂದ ಶನಿ ದೋಷದಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಇನ್ನು kalashtami ದಿನದಂದು ಶಿವನನ್ನು ಅವನ ರೂಪವಾದ ಕಾಲ ಭೈರವನ ಜೊತೆಗೆ ಪೂಜಿಸುವುದರಿಂದ ಭಕ್ತರ ಎಲ್ಲಾ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಇದೆ. ಇದರ ಜೊತೆಗೆ ಜೀವನದಲ್ಲಿ ಎಲ್ಲಾ ತೊಂದರೆಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ. ಕಾಲ ಭೈರವನನ್ನು ಪೂಜಿಸುವುದರಿಂದ ಮಂತ್ರ ಮತ್ತು ತಂತ್ರಗಳ ವಿದ್ಯೆ ದೊರೆಯುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಈ ಮಂತ್ರ ಮತ್ತು ತಂತ್ರಕ್ಕಾಗಿ ಕಾಲ ಭೈರವನನ್ನು ನಿಶ್ಚಿತ ಮುಹೂರ್ತದಲ್ಲಿ ಪೂಜಿಸಲಾಗುತ್ತದೆ. ಚೈತ್ರ ಮಾಸದಲ್ಲಿ kalashtami ವ್ರತವನ್ನು ಯಾವಾಗ ಮಾಡಬೇಕು? ಈ ದಿನದಂದು ಪೂಜೆ ಮಾಡಲು ಶುಭ ಮುಹೂರ್ತ ಯಾವುದು? ಉಪವಾಸ ಮತ್ತು ಪೂಜೆಯ ವಿಧಾನ ಯಾವುದು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಇಂದು ಕ್ಯಾಲೆಂಡರ್ನ ಪ್ರಕಾರ ಚೈತ್ರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯು 1ನೇ ಮೇ 2024ರಂದು ಬುಧವಾರ ಬೆಳಗ್ಗೆ 5:45ಕ್ಕೆ ಪ್ರಾರಂಭವಾಗುತ್ತದೆ. ಮಾರನೆಯ ದಿನ ಅಂದರೆ ಮೇ 2ರಂದು ಬೆಳಗ್ಗೆ 4:01ಕ್ಕೆ ಕೊನೆಗೊಳ್ಳುತ್ತದೆ. ಮಾಸಿಕ ಕಾಲಾಷ್ಟಮಿಯನ್ನು ಮೇ 1ರಂದು ಬುಧವಾರ ಆಚರಿಸಲಾಗುತ್ತದೆ. ಪ್ರದೋಷ ಕಾಲದಲ್ಲಿ ಈ ದಿನ ಪೂಜೆ ಮಾಡಲು ಅತ್ಯಂತ ಮಂಗಳಕರ ಸಮಯ ಎಂದು ಹೇಳಲಾಗುತ್ತದೆ. ಈ ಕಾಲಾಷ್ಟಮಿಯಂದು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ನಿತ್ಯ ಕರ್ಮಗಳನ್ನು ಮಾಡಿ ಸ್ನಾನ ಮಾಡಿ ಮತ್ತು ಬೆಳಗಿನ ಪೂಜೆಯ ಸಮಯದಲ್ಲಿ ಮನೆಯ ದೇವರ ಕೊಠಡಿಯನ್ನು ಅಥವಾ ಪೂಜಾ ಸ್ಥಳದಲ್ಲಿ ದೀಪ ಮತ್ತು ಧೂಪವನ್ನು ಬೆಳಗಿಸಬೇಕು. ಈ ವೇಳೆ ಭೈರವ ದೇವನನ್ನು ನೆನಪಿಸಿಕೊಂಡು ಪೂಜೆ ಮಾಡಬೇಕು. ಈ ದಿನ ಶಿವನ ಜೊತೆಗೆ ಶಿವನ ಇಡೀ ಕುಟುಂಬವನ್ನು ಪೂಜಿಸಬೇಕು. ಆರತಿಯನ್ನು ಅರ್ಪಿಸಿ ಪೂಜೆಯನ್ನು ಮುಗಿಸಬೇಕು. ಈಗ ದೇವರಿಗೆ ಅನ್ನವನ್ನು ಅರ್ಪಿಸಿ ಪೂಜೆಯಲ್ಲಿ ತಿಳಿದೋ ತಿಳಿಯದೋ ಮಾಡಿದ ತಪ್ಪುಗಳನ್ನು ಕ್ಷಮಿಸುವಂತೆ ದೇವರಲ್ಲಿ ಪ್ರಾರ್ಥಿಸಬೇಕು. ಇದರ ನಂತರ ಭಗವಾನ್ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಮತ್ತು ಉಪವಾಸವನ್ನು ಪ್ರಾರಂಭಿಸಬೇಕು. ಉಪವಾಸದ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಒಟ್ಟಾರೆ ನಿಮ್ಮ ವಿಶ್ವದ ಅತ್ಯಂತ ಬಲಿಷ್ಠ ಕಾಲ ಭೈರವನ ಪ್ರೀತಿ ಪಾತ್ರಕ್ಕೆ ನೀವು ಪಾತ್ರರಾಗಲು ಈ ಕೆಲಸಗಳನ್ನು ಮಾಡಿ ಜೀವನದಲ್ಲಿ ಸದಾ ಆನಂದ ಮತ್ತು ಸಂತಸದಿಂದ ಕೂಡಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.